ಹಲೋ ಹಲೋ ಅಮ್ಮ ನಮಸ್ಕಾರ, ನಾಗರಾಜ್ ಅಂತ, ನಾವು ಬನ್ನೂರು ಪ್ರೆಸ್ ರಿಪೋರ್ಟ್ರು.
ಹ್ಞೂ ಆಯಿತು. ಹಲೋ, ಹಾಂ ಹೇಳಿ ಸರ್.
ಇದು ನಿಮ್ಮದು ಸುದ್ದಿ ಎಲ್ಲ ಮಾಡಿದ್ದೆ ಅಮ್ಮ, ಯಾರನ್ನ ಫೋನ್ ಗೀನ್ ಮಾಡಿದ್ರಾ ನಿಮಗೆ?
ಇಲ್ಲ ಸರ್, ಇಲ್ಲಿಗೆ ಒಬ್ಬರು ಬಂದಿರು ಸಂಘದ ಕಡೆಯಿಂದ.
ಹಾಂ ಹಾಂ, ಯಾವ ಸಂಘಮ್ಮ?
ಅದು ಅದೇ ಯಾವುದು ಸಂಘ, ಸಂಘದವ್ರು ಯಾವ ಸಂಘದವ್ರು? ಧರ್ಮಸ್ಥಳ ಸಂಘದವ್ರು ಬಂದಿದ್ರು ಸರ್. ಅವರು ಸ್ವಲ್ಪ ಅಯ್ಯೋ ಸ ಬಿಲ್ಲು ಗಿಲ್ಲು ಎಲ್ಲ ತೆಗೆದು ಮಡಗಿರಿ, ಆದಷ್ಟು ಎಲ್ಪ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋದರು.
ಹಾಂ ಹಾಂ, ನಿಮ್ಮ ನಂಜನಗೂಡು ತಾಲೂಕಲ್ಲಿ ಧರ್ಮಸ್ಥಳ ಸಂಘದವ್ರು ಬಂದಿದ್ರಾ?
ನಂಜನಗೂಡಿಂದ?
ಅಲ್ಲ, ನಿಮ್ಮ ನಂಜನಗೂಡು ತಾಲೂಕಲ್ಲಿ ಇರುವಂಥ ಧರ್ಮಸ್ಥಳ ಸಂಘದವ್ರು ಬಂದಿದ್ರಾ ಅಂದೆ.
ಹಾಂ ಇಲ್ಲ ಸರ್, ಧರ್ಮಸ್ಥಳ ಅಂದರೆ ಅದೇ ಎಲ್ಲ ಐತಲ್ಲ ಅದರದ್ದೇ ಸಂಘಕ್ಕೆ ಸೇರಿದ್ರು ಮೊದಲು, ಸೇರಲಿ ಸೇರಿಲ್ಲದೆ ಇರಲಿ, ಕಷ್ಟ ಅಂದಮೇಲೆ ನಾವೆಲ್ಲ ಹೆಲ್ಪ್ ಮಾಡಿಕೊಡ್ತೀವಿ ಅಂತ ಅಂದ್ಬಿಟ್ಟು ಬಂದು ಮಾತಾಡಿಸ್ಬಿಟ್ಟು ಹೋಗೋರು ಸರ್.
ಹಾಂ ಹಾಂ, ಯಾರು ಬಂದಿದ್ರಮ್ಮ?
ಅವ್ರ ಹೆಸರು ಕುಮಾರ್ ಅಂತ.
ಹಾಂ ಹಾಂ, ಧರ್ಮಸ್ಥಳ ಸಂಸ್ಥೆಯವರಾ?
ಹಾಂ, ಸಂಘದ ಸಂಘದಲ್ಲಿ ಇದು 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 ಐತಲ್ಲ ಆಫೀಸು.
ಹಾಂ ಹಾಂ, ಆಯ್ತಮ್ಮ, ಈಗ ಯಾರೋ ಒಂದು ಒಳ್ಳೇದು ಮಾಡಲಿ.
ಹಾಂ
ಆಮೇಲೆ ನಿಮ್ಮ ನಂಜನಗೂಡು ತಾಲೂಕಲ್ಲಿ ಲಯನ್ಸ್ ಸಂಸ್ಥೆ ಮತ್ತು ರೋಟರಿ ಸಂಸ್ಥೆ ಇದೆ.
ಹಾಂ ಹಾಂ
ಹಾಗಾಗಿ ಅಲ್ಲಿ ಒಂದು ಒಂದು ಅರ್ಜಿ ಹಾಕಿ ಅವ್ರಿಗೊಂದು ಅಪ್ಲಿಕೇಶನ್ ಕೊಡಿ, ಈ ಥರ ಆಗಿದೆ ಅಂತ ಮಗು ಫೋಟೋ ಮತ್ತು ಒಂದು ಏನಿದೆ ದಾಖಲಾತಿ ಅದೆಲ್ಲ ಇದು ಮಾಡಿ, ಮತ್ತು ಹಾಸ್ಪಿಟ್ಲದೆಲ್ಲ ಜೆರಾಕ್ಸ್ ಮಾಡಿ.
ಹಾಂ ಹಾಂ ಹಾಂ
ಲಯನ್ಸ್ ಸಂಸ್ಥೆ, ರೋಟ್ ರೋಟರಿ ಸಂಸ್ಥೆ ಅವ್ರಿಗೆ ಒಂದು ಅರ್ಜಿ ಕೊಡಿ, ಅವರು ಕೂಡ ಸಹಾಯ ಮಾಡ್ತಾರೆ.
ಹಾಂ
ನಾನು ಎಲ್ಲ ಕಡೆ ಕಳಿಸಿದ್ದೀನಿ ಅಮ್ಮ ಅದನ್ನು, ಲಯನ್ಸ್ ಸಂಸ್ಥೆಯವ್ರಿಗೆ, ರೋಟರಿ ಸಂಸ್ಥೆಯವ್ರಿಗೆ, ಎಲ್ಲ ಗ್ರೂಪಲ್ಲಿ ಮತ್ತು ಬೇರೆ ಬೇರೆ ಅಧಿಕಾರಿಗಳಿಗೆಲ್ಲ ಕಳಿಸಿದ್ದೀನಿ.
ಹಾಂ ಕಳ್ಸಿ. ಹಾಂ
ಅದಕ್ಕೆ ಯಾರನ್ನ ನಿಮ್ಮ ನಂಬರ್ ಹಾಕಿದ್ವಲ್ಲ ನಾವು ಅದರಲ್ಲಿ, ಅದಕ್ಕೆ ಯಾರನ್ನ ಫೋನ್ ಗೀನ್ ಮಾಡಿದ್ರಾ ಅಂತ ಕೇಳಿದೆ.
ಹಾಂ ಸರ್. ಹಾಂ ಇಲ್ಲ ಸರ್, ಅದೇ ಅವ್ರು ಮಾಡಿ ಬಂದಿದ್ರು ಮನೆ ಹತ್ರನೇ.
ಹಾಂ,
ನ್ಯೂಸ್ನವ್ರು ಬರ್ತೀವಿ ಅಂತ ಹೇಳಿದ್ರಂತೆ ಸಾಯಂಕಾಲ.
ಯಾರಮ್ಮ?
ನ್ಯೂಸ್ ಯಾವ ನ್ಯೂಸ್? ಪಬ್ಲಿಕ್ ಪಬ್ಲಿಕ್ ನ್ಯೂಸ್ ಅವ್ರು ಬರ್ತೀವಿ ಅಂತ ಹೇಳೋರೆ ಸರ್.
ಹಾಂ ಅಮ್ಮ, ನಾವೆಲ್ಲರಿಗೂ ಕೂಡ ಹಾಕಿದ್ವಿ ಅಮ್ಮ, ನಮ್ಮ ಪ್ರೆಸ್ನವ್ರಿಗೆಲ್ಲ ಹಾಕಿದ್ವಿ ಅಮ್ಮ.
ಪೇಪರ್ಗೆ ಹಾಕ್ಸಿದ್ದೀರಾ ಸರ್?
ಪೇಪರ್ಗೆ ಹಾಕ್ತೀವಿ, ಫಸ್ಟು ಎಲ್ಲ ಗ್ರೂಪ್ಗೆ ಹಾಕಿದೀವಿ ಅಮ್ಮ, ನೀವು ಮಾತಾಡಿರೋದು ಮತ್ತು ನೀವು ಕಳಿಸಿರೋದೆಲ್ಲ.
ಹಾಂ ಹಾಂ, ಅವರು ಕೇಳಿದ್ರು ಪೇಪರ್ಗೆ ಹಾಕ್ಸಿದ್ದೀರಾ ಅಂತ.
ಹಾಂ
ಅದು ನೀವು ಹೇಳಿದ್ರಲ್ಲ ಅದಕ್ಕೆ ಹೇಳಿದೆ. ಆಗ ಯಾವ ಪೇಪರ್ ಅಂತ ಕೇಳ್ಬಿಟ್ಟು ಹೇಳಿ, ಅದು ನಾವು ನೋಡ್ತೀವಿ, ನೋಡ್ಬಿಟ್ಟು ಅದನ್ನು ತೆಗೆದು ಇಟ್ಕೋತೀವಿ ಅಂತಂದರು.
ಹಾಂ, ಇಲ್ಲ ನಾವು ಪೇಪರ್ಗೆಲ್ಲ ಹಾಕ್ತೀವಿ. ಆ ಮಗು ಫೋಟೋ ಕಳಿಸಿ ಅಂತಂದರೆ ನೀವು ಕಳಿಸಿಲ್ಲ.
ಹಾಂ ಸರಿ ಸರ್, ಕಳಿಸ್ತೀನಿ ಬಿಡಿ.
ಹಾಂ, ಏನಿದೆ ಅದು ಫೋಟೋ, ವಿಡಿಯೋ, ಟ್ರೀಟ್ಮೆಂಟ್ದು ಅದು ಏನಿದೆ ಅದೆಲ್ಲ ಕಳಿಸಿ ಅಂತ ಹೇಳಿದ್ವಿ, ನೀವು ಕಳಿಸಿಲ್ಲ.
ಹಾಂ, ಅದು ನೆನ್ನೆ ಆಸ್ಪತ್ರೇಲಿ ಇದ್ವಲ್ಲ, ಅದರಿಂದ ಈಗ ಆಗಲಿಲ್ಲ, ಇವಾಗ ಕಳಿಸ್ತೀನಿ ಬಿಡಿ.
ಹಾಂ ಅಮ್ಮ, ಅಷ್ಟು ಮಾಡಿ ಅಮ್ಮ. ನೀವೇನು ಮಾಡಿ, ಒಂದು ಅರ್ಜಿ ಬರ್ಕೊಳ್ಳಿ, ರೋಟ್ರಿ ಸಂಸ್ಥೆ ಮತ್ತು ಲಯನ್ ಸಂಸ್ಥೆಗೆ ಅರ್ಜಿ ಬರೀರಿ, ಈ ಥರ ನಮ್ಮ ಮಗುಗೆ ಈ ಥರ ಆಗಿದೆ, ದಯವಿಟ್ಟು ಸಹಾಯ ಮಾಡಿ ಅಂತ.
ಹಾಂ ಹಾಂ ಹಾಂ
ಖಂಡಿತವಾಗಿ ಸಹಾಯ ಮಾಡ್ತಾರೆ. ಎಲ್ಲ ಲಯನ್ ಸಂಸ್ಥೆ, ರೋಟ್ರಿ ಸಂಸ್ಥೆಯವರೆಲ್ಲ ಕಳಿಸಿದ್ದೀನಿ, ಮೈಸೂರಿನವ್ರಿಗೆ, ನಂಜನಗೂಡವ್ರಿಗೆಲ್ಲ.
ಹಾಂ ಸರ್, thank you sir.
ಹಾಂ ಹಾಗಾಗಿ ಅಮ್ಮ ಆದಷ್ಟು ಒಂದು ಸ್ವಲ್ಪ ಪ್ರಚಾರ ಆದರೆ ಮಗುಗೆ ಒಳ್ಳೇದಾಯ್ತದೆ.
ಹಾಂ, ಅದಕ್ಕಾಗಿ ಸರ್ ನಾವು ಇದು ಮಾಡ್ತಾ ಇರೋದು.
ಹಾಂ ಸರಿ ಅಮ್ಮ, ಅದಕ್ಕೇ ಅದೊಂದು ಫೋಟೋಸ್ ಕಳಿಸ್ಕೊಡಿ ಮಗುದು. ಆಮೇಲೆ ಆ ಟ್ರೀಟ್ಮೆಂಟ್ದು ಏನೇನಿದ್ರೆ ಒಂಚೂರು ವಾಟ್ಸಪ್ ಮಾಡಿ.
ಹಾಂ ಹಾಂ ಸರ್.
ಹಾಂ ಆಯ್ತಮ್ಮ, ಅದಕ್ಕೆ ಫೋನ್ ಮಾಡಿದೆ.
ಹಾಂ, thank you sir. ಹಾಂ ಹಾಂ ಹಾಂ, ಸ್ವಲ್ಪ ಪೇಪರ್ಗೆ ಒಂದು ಸ್ವಲ್ಪ ಆದಷ್ಟು ಹಾಕ್ಸ್ಕೊಡಿ ಸರ್.
ಹಾಂ, ಒಳ್ಳೇದಾಗಲಿ ಅಮ್ಮ, ತೋರಿಸಿ ನೀಟಾಗಿ. ಹಾಂ ಆಯ್ತಮ್ಮ, ಪ್ರಚಾರ ಮಾಡಿಕೊಡ್ತೀವಿ.
ಹಾಂ
ಹಾಂ, ಹುಷಾರಾಗಿರಿ, ಯಾಕೆಂದರೆ ಇದೆಲ್ಲ ಕೆಲವರೆಲ್ಲ ನಿಮ್ಮನ್ನ ಫೋನ್ ನಂಬರೆಲ್ಲ ಬೇರೆ ಬೇರೆ ಥರ ಬಳಕೆ ಮಾಡ್ಕೋತಾರೆ.
ಹಾಂ ಸರ್, ಹ್ಞೂ ಸರ್, ಗೊತ್ತಾಯ್ತು.
ಹಾಂ, ಹುಷಾರಾಗಿರ್ಬೇಕಮ್ಮ ನೀವು. ಹಾಂ ಹಾಂ ಆಯ್ತಮ್ಮ, ಆಯ್ತು, ಸರಿ.
ಹಾಂ ಸರ್, ಆಯಿತು. ಹಾಂ.